ನಾನು ಈಶಾ ಆರ್ಟ್ಸ್.
ಅಷ್ಟು ಚೆನ್ನಾಗಿ ನೋಡಿದೆ.
ಹೌದಾ?
ಈಶಾ ಆರ್ಟ್ಸ್.
ಆಮೇಲೆ ಚಿತ್ರಾನ್ನ ಮ್ಯೂಸಿಕ್, ಈಶಾ ಆರ್ಟ್ಸ್ ಮತ್ತೆ ನಮ್ಮ ಕನ್ನಡ ಮೇಷ್ಟ್ರು.
ಚಿತ್ರಾನ್ನ. ನಮ್ಮ ಕನ್ನಡ.
ನಿಮ್ದು ಯಾವುದು?
ನನ್ನದು ಸೋನಿ ಸನಿಲ್, ಒಂದೇ ಚಾನಲ್.
ಸೋನಿ ಸನಿ ಮ್ಯೂಸಿಕ್ ಚಾನಲ್.
ನೋಡಿ, ಎಲ್ಲರೂ ನೋಡಿ support.
ಅಮ್ಮ ಬಂದಿದ್ದಾರೆ ಬೆಂಗಳೂರಿಂದ ನೋಡಿ, ಅಲ್ಲಿಂದ ನಮಗೋಸ್ಕರ ತುಂಬ ದೂರದಿಂದ ಭೇಟಿಯಾಗಲಿಕ್ಕೆ ಒಂಥರ ಖುಷಿ ಆಯಿತು ಅಮ್ಮನ ನೋಡಿ. ಈಶಮ್ಮ ಅಂತೇಳಿ ಲೈವಲ್ಲಿ ಮಾತ್ರ ಕೇಳ್ತಾ ಇದ್ವಿ ನಾವು, ಇವತ್ತು ನೇರ ನೋಡಿ ಫ್ರೆಂಡ್ಸ. ಸಾಯಂಕಾಲ ಇಲ್ಲಿ ಗಿಡ ತಾಕತ್ತೆ. ಸಾಯಂಕಾಲ ಎಲ್ಲಿಗೆ ಹೊಂಟಿಪ್ಪ ಅಂದರೆ, ಎಲ್ಲಿಗೆ ಹೊಂಟಿಶ್ರೆ ಫ್ರೆಂಡ್ಸ್? ಏನೋ ಒಂಥರ ಖುಷಿ, ಯಾಕೆ ಅನ್ನೋದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನಾನು ಫಸ್ಟ್ ಟೈಮ್ ಎರಡು ವರ್ಷದಲ್ಲಿ, ಎರಡು ವರ್ಷ ಆಯಿತು ಈ ಡಿಸೆಂಬ್ ಫೆಬ್ರವರಿಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿ. ನಾ ಇಷ್ಟವರೆಗೆ ಯೂಟ್ಯೂಬರ್ ಅಂತಾಗಲಿ ಯಾರನ್ನು ನಾನು ಭೇಟಿಯಾಗಿಲ್ಲ. ಫಸ್ಟ್ ಟೈಮ್ ಇವತ್ತು ನಾನು ಮೊದಲನೇದೇ ಭೇಟಿ ಆಗ್ತಾಯಿದ್ದೀನಿ. ಯಾರನ್ನ ಅಂಥೇಳಿ ವ್ಲಾಗಲ್ಲಿ ಗೊತ್ತಾಗುತ್ತೆ. ಕಂಟಿನ್ಯೂ ನೋಡಿ. ತುಂಬ ನನಗಂತೂ ತುಂಬಾ ಖುಷಿಯಾಗಿದೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅವರು ಬೆಂಗಳೂರಿಂದ ಬಂದಿದ್ದಾರೆ, ಇಲ್ಲಿಂದಲ್ಲ, ಬೆಂಗಳೂರಿಂದ ಬಂದಿದ್ದಾರೆ. ಅವರು ಕೃಷ್ಣ ಮಠಕ್ಕೆ ಬಂದಿದ್ದರು, ಕೃಷ್ಣ ಮಠಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ. ಅಂಬಲಪಾಡಿ ದೇವಸ್ಥಾನಕ್ಕೆ ಬರ್ತಾಯಿದ್ದಾರೆ, ಅಲ್ಲಿ ಹೋಗಿ ಮಾತಾಡ್ಸ್ಕೊಂಡು ಬರ್ತೇನೆ. ನೋಡಿ, ಶ್ರೇಯಾ ನಾನು ಒಟ್ಟಿಗೆ ಹೊಂಟೀವಿ. ಶ್ರೇಯಾಂದು ಈಗ ಬಂದ್ಲು, ಅವಳನ್ನು ಕೂಡ ಕರ್ಕೊಂಡು ಹೋಗ್ತಾಯಿದ್ದೀನಿ. ಫ್ರೆಂಡ್ಸ, ಇವತ್ತು ಏನೂ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಖುಷಿ ಅಂದರೆ ಖುಷಿ ಆಗ್ತೈತೆ. ಅಲ್ಲ ಶ್ರೇಯ?
ಹೌದೇನೋ, ನಂಗೆ ಗೊತ್ತಿಲ್ಲ.
ಅವಳಿಗೆ ಗೊತ್ತಿಲ್ಲ, ಯಾಕಂದರೆ ಅವಳು ಯೂಟ್ಯೂಬಲ್ಲೆಲ್ಲ ಬರೋದಿಲ್ಲ ಅಷ್ಟೊಂದು. ನಾನು ಒಬ್ಬಳೇ ಹೋಗೋದೇನಂಥೇಳಿ ಅವಳನ್ನು ಕರ್ಕೊಂಡು ಹೋಗ್ತಾಯಿದ್ದೀನಿ. ಯಜಮಾನ್ರಿದ್ದರೆ ಹೋಗ್ತಿದ್ದೀವಿ, ಯಜಮಾನ್ರಿಲ್ಲ. ಹಾಗಾಗಿ ಶ್ರೇಯಾ ನಾನು ಒಟ್ಟಿಗೆ ಹೋಗ್ತಾಯಿದ್ದೀವಿ. ಹೋಗಿ ಮಾತಾಡಿಸ್ಕೊಂಡು ಬರ್ತೇನೆ ಫ್ರೆಂಡ್ಸ. ವಿಡಿಯೋ ನೋಡಿ ಯಾರು ಅಂಥೇಳಿ ನಿಮಗೂ ಕೂಡ ಗೊತ್ತಾಗುತ್ತೆ. ನಿಮಗೂ ಪರಿಚಯ ಇದ್ದವರೇ ಯೂಟ್ಯೂಬಲ್ಲಿ ಅವರು. ಎಲ್ಲರೂ ಅಮ್ಮ ಅಂತಲೇ ಕರೆಯೋದು. ಹಾಗಾಗಿ ಹೋಗಿ ಬರೋಣ ಬನ್ನಿ. ನೋಡಿ ಯಾರು ಬಂದಿದ್ದಾರೆ ಬೆಂಗಳೂರಿಂದ. ನೀವು ಯಾರಂತೇಳಿ ಗೊತ್ತಾಗ್ತಿರ್ಬೋದು. ಹಾಂ, ಬಂದರು ನೋಡಿ, ಅಮ್ಮ ಬಂದರು. ಅಲ್ಲಿ ನಾವು ಡೈರೆಕ್ಟ್ ಬಂದು ಅಮ್ಮ ಬಂದ ತಕ್ಷಣ ನಾವು ಜನಾರ್ದನ ದೇವಸ್ಥಾನಕ್ಕೆ ಮಹಾಂಕಾಳಿ ದೇವ್ರ ದರ್ಶನ ಮಾಡಿಕೊಂಡು ಬಂದೀವಿ ಫ್ರೆಂಡ್ಸ. ಮೊದಲಿಗೆ ಇಲ್ಲಿ ನಾವು ಹೋಗಿರೋದು ಜನಾರ್ದನ ದೇವಸ್ಥಾನಕ್ಕೆ. ಇದು ಅಂಬಲ್ಪಾಡಿಯಲ್ಲಿ ನಮ್ಮ ಮನೆ ಹತ್ರ ಇರುವಂಥ ದೇವಸ್ಥಾನ. ಇವರು ಯೆಲ್ಲೋ ಕಲರ್ ಡ್ರೆಸ್ನವರು ಸೋನಿ ಸನಿಲ್ ಅಂತೇಳಿ, ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ ಸೋನಿ ಸನಿಲ್ ಅಂಥೇಳಿ ಮ್ಯೂಸಿಕ್ದು. ಅಮ್ಮ ನೋಡಿ ಅವ್ರ ಮಗ.
ಅಮ್ಮನ ಮಗ ನೋಡಿ ಅವರು. ದೊಡ್ಡ ಮಗನ ಚಿಕ್ಕ ಮಗನ ಅಷ್ಟು ಐಡಿಯಾ ಇಲ್ಲ ಫ್ರೆಂಡ್ಸ್. ಅಮ್ಮ ದೇವಸ್ಥಾನ ಸುತ್ತ ವಿಡಿಯೋ ಮಾಡ್ಕೋತಾ ಇದ್ದರು. ನಾವು ಹಾಗೆ ತಿರ್ಗಾಡ್ತಾ ಇದ್ದೀವಿ. ಶ್ರೇಯಾ ವಿಡಿಯೋ ಮಾಡ್ತಾಯಿದ್ಲು ನಮ್ಮದು. ಇಲ್ಲಿ ನಾವು ಸೋನಿ ಸನಿಲ್ ಅವರು, ನಾವು ಸೋನಿ ಅವರು, ನಾವು ಮತ್ತು ಅವ್ರ ಮಗಳು ಚಿಕ್ಕವಳಿದ್ದಾಳೆ. ಅಮ್ಮ ವಿಡಿಯೋ ನೋಡಿ ಮಾಡ್ತಾಯಿದ್ದಾರೆ. ನಾ ದೇವಸ್ಥಾನಕ್ಕೆ ಅಮ್ಮ ಉಡುಪಿಗೆ ಅಂದರೆ ಒಂದು ಕೆಲಸದ ನಿಮಿತ್ತವಾಗಿ ಬಂದಿದ್ದರು. ನನಗೂ ಕೂಡ ಯೂಟ್ಯೂಬಲ್ಲಿ ಅಮ್ಮ ಪರಿಚಯ ಇದ್ದದ್ದು. ಹಾಗಾಗಿ ಯೂಟ್ಯೂಬಿಂದನೇ ಮೊನ್ನೆ ಲೈವಲ್ಲಿ ಹೇಳಿದರು ಉಡುಪಿಗೆ ಬರ್ತಾಯಿದ್ದೀನಿ ಪ್ರೇಮ ಅಂತೇಳಿ. ನೋಡಿ ನಾವು ಲೈವಿಂದ ಕನೆಕ್ಟಾಗಿ ಇಲ್ಲಿವರೆಗೂ ಬಂದೀವಿ. ಅಮ್ಮನ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು ನೋಡಿ ಮಾಂಕಾಳಿ ದೇವಸ್ಥಾನದಲ್ಲಿ. ಅಮ್ಮ ಅದೇ ವಿಡಿಯೋದು ಪರ್ಮಿಷನ್ ಕೇಳಿದರು. ಪ ಇಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಪರ್ಮಿಷನ್ ಇದೆ ಫ್ರೆಂಡ್ಸ. ನೋಡಿ ಇವಳು ಸೋನಿ ಅವ್ರ ಮಗಳು ಶ್ರೇಯಾನ ಮತ್ತು ಅವಳು ಫುಲ್ ಕ್ಲೋಸ್ ಆದರು. ನಾವು ಮೂರು ಜನ ಒಟ್ಟಿಗೆ ಇದ್ದರೆ ಅವಳು ಶ್ರೇಯ ಒಟ್ಟಿಗೆ ಆಗಿಬಿಟ್ರು ಫ್ರೆಂಡ್ಸ್. ನೋಡಿ ಇಲ್ಲಿ ಮಾಂಕಾಳಿ ದೇವಸ್ಥಾನದಲ್ಲಿ ವಿಡಿಯೋ ಮಾಡ್ಕೊಂಡ್ಮೇಲೆ ಸ್ವಲ್ಪ ಅಮ್ಮ ಗರ್ಭಗುಡಿ ದುಡಿ ಎಲ್ಲ ಮಾಡ್ತಾಯಿದ್ರಲ್ಲ, ಅದು ಶ್ರೇಯಾ ಕ್ಯಾಪ್ಚರ್ ಮಾಡಿದ್ದಾಳೆ ಫ್ರೆಂಡ್ಸ್. ಸೋನಿ ಅವರು ಇಲ್ಲಿ ಸೈಡಿಗೆ ನಿಂತರು ಫ್ರೆಂಡ್ಸ್. ಇವ್ರದ್ದು ಕೂಡ ಚಾನಲ್ ಇದೆ, ಅವ್ರ ಚಾನಲ್ಗೂ ಸಪೋರ್ಟ್ ಮಾಡಿ, ಪ್ಲೀಸ್ ಹೆಲ್ಪ್ ಮಾಡಿ ಅವ್ರಿಗೂ ಕೂಡ. ಎರಡು ವರ್ಷದಿಂದ ಪಾಪ ಮೋನೋ ಆಗಿಲ್ಲ ಅವ್ರದ್ದು, ಹಾಫ್ ಮೋನೋನ ಆಗಿಲ್ಲ, ಫುಲ್ ಮೋನೋನ ಆಗಿಲ್ಲ. ಸಿಂಗಿಂಗ್ ಚಾನಲ್ ಇದೆ ಅವರದ್ದು, ಫುಲ್ ವಿಡಿಯೋ ಬರುತ್ತೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಈಶಮ್ಮ ಅಂತೇಳಿ ಬಂದವರು ಬೆಂಗಳೂರಿಂದ. ನಾನು ಯಾರಂತ ಹೇಳಿಲ್ಲ ಎಷ್ಟೊತ್ತನ. ಈಶಮ್ಮ ಬಂದಿದ್ದರು ಬೆಂಗಳೂರಿಗಿಂದ ಉಡುಪಿಗೆ. ಬೆಳಗ್ಗೆ ಎಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಉಡುಪಿಗೆ ಬಂದಿದ್ದರು. ಹಾಗಾಗಿ ನಾವು ಕೂಡ ಹೋಗಿ ಭೇಟಿಯಾದೀವಿ. ಸೋನಿಯವರು ನಾವು, ಸೋನಿಯವ್ರ ಮನೆ ನಮ್ಮ ಮನೆ ಒಟ್ಟಿಗೆ ಇದೆ ಫ್ರೆಂಡ್ಸ, ಏನು ದೂರಿಲ್ಲ, ಪಕ್ಕದ ಮನೆಗಳು ಅಂತಲೇ ಹೇಳ್ಬೋದು. ಅವ್ರದ್ದು ಫ್ಲ್ಯಾಟು, ನಮ್ಮದು ಇಂಡಿಪೆಂಡೆಂಟ್ ಮನೆ ಇದೆ. ಅವ್ರ ಮಗಳು ನೋಡಿ ಆಟ ಆಡ್ತಾಯಿದ್ಲು. ಇಲ್ಲಿ ನಾವು ನಿಂತು ಅಮ್ಮ ಮತ್ತು ನಾನು ಸೋನಿಯವ್ರು ನಿಂತು ಮಾತಾಡ್ತಾಯಿದ್ವಿ. ಅವ್ರ ಮಗಳು ಆಟ ಆಡ್ತಾಯಿದ್ಲಲ್ಲ, ಅದನ್ನೇ ಕ್ಯಾಪ್ಚರ್ ಮಾಡಿದಾಳೆ ನಮ್ಮ ಶ್ರೇಯ ನೋಡಿ. ಮಕ್ಕಳದ್ದು ಖುಷಿ ಅಲ್ವಾ ಫ್ರೆಂಡ್ಸ್ ಒಂಥರ. ನನಗಂತೂ ಈಶಾಮ್ಮ ನೋಡಿ ಅಂತೂ ಸಿಕ್ಕಾಪಟ್ಟೆನೂ ಖುಷಿ ಆಯಿತು. ಯಾಕಂದರೆ ನಮ್ಮ ಅಮ್ಮನ ಥರನೇ ಇದ್ದಾರೆ ಅವರು ಕೂಡ. ತುಂಬಾ ಖುಷಿ ಆಯಿತು. ಅಮ್ಮ ಮಾತಾಡಿದ್ದರೆ ಕೇಳಿಸ್ಕೊಳ್ಳಿ.
ನಾನು ಈಶಾ ಆರ್ಟ್ಸ್.
ಅಷ್ಟು ಚೆನ್ನಾಗಿ ನಿಮ್ಮದು ಹೌದು.
ಹೌದಾ? ಆಮೇಲೆ ಚಿತ್ರಾನ್ನ ಮ್ಯೂಸಿಕ್, ಈಶಾ ಆರ್ಟ್ಸ್ ಮತ್ತು ನಮ್ಮ ಕನ್ನಡ ಮೇಷ್ಟ್ರು ಮೂರು
ಚಿತ್ರಾನ್ನ, ನಮ್ಮ ಕನ್ನಡ ಮೇಷ್ಟ್ರು.
ನಿಮ್ದು ಯಾವುದಿದೆ?
ಚಾನಲ್ ಇದೆ.
ನನ್ನದು ಸೋನಿ ಸನಿಲ್, ಒಂದೇ ಚಾನಲ್.
ಸೋನಿ ಸನಿಲ್ ಮ್ಯೂಸಿಕ್ ಚಾನಲ್ ಇದೆ.
ನೋಡಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ.
ಅಮ್ಮ ಬಂದಿದ್ದಾರೆ ಬೆಂಗಳೂರಿಂದ ನೋಡಿ, ಅಲ್ಲಿಂದ ನಮಗೋಸ್ಕರ ತುಂಬ ದೂರದಿಂದ ಭೇಟಿಯಾಗಲಿಕ್ಕೆ ಒಂಥರ ಖುಷಿ ಆಯಿತು ಅಮ್ಮನ ನೋಡಿ.
ಎಲ್ಲರೂ ನೋಡಿ.
ಈಶಮ್ಮ ಅಂತೇಳಿ ಲೈವಲ್ಲಿ ಮಾತ್ರ ಕೇಳ್ತಾ ಇದ್ವಿ ನಾವು, ಇವತ್ತು ನೇರ ನೇರ ನೋಡ್ತಾ ಇದ್ವಿ ನೋಡಿ.
ಹಾಂ, ಇವತ್ತು ಹಾಂ ನೇರವಾಗಿ ನೋಡ್ತಾ ಇದ್ದೀವಿ.
ಹೌದು ಹೌದು, ಅಮ್ಮ ಬಂದಿದ್ದಾರೆ ನೋಡಿ.
ನಾನೇ ಈಶಮ್ಮ.
ಸಪೋರ್ಟ್ ಮಾಡಿ ಎಲ್ಲರಿಗೂ.
ಮಹಾತ ಮಹಾಕಾಳಿ ದೇವಸ್ಥಾನ ಇರೋದ್ರಿಂದ ಇವ್ರ ಚಾನೆಲ್ ಹೆಸರು ಅದನ್ನೇ ಇಟ್ಕೊಂಡಿದ್ದಾರೆ.
ಅಮ್ಮ ಹೌದಮ್ಮ,
ನಾನು ದೇವಸ್ಥಾನ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೋಡಕ್ ನಾನು ಬಂದೆ. ಸೋನು ಅವರು ಮೀಟ್ ಮಾಡಿದ್ರು, ಎಲ್ಲ ಸೇರಿ ಇವತ್ತು ನಿಮ್ಮ ಎದುರುಗಡೆ ಬಂದಿದೆ.
ಅಮ್ಮ ಬೆಂಗಳೂರಿಂದ ಉಡುಪಿಗೆ ಬಂದಿದ್ದಾರೆ ನೋಡಿ.
ಉಡುಪಿಗೆ, ಉಡುಪಿಯಲ್ಲಿ ಇರೋದು ಇದು ದೇವಸ್ಥಾನ.
ಹೌದು ನೋಡಿ, ಎಲ್ರಿಗೂ ಸಪೋರ್ಟ್ ಮಾಡಿ. ಇವ್ರದಂತೂ ಇನ್ನೂ ವಾಚ್ ಅವ್ರು ಕಂಪ್ಲೀಟ್ ಆಗಿಲ್ಲ. ಅವ್ರದ್ದು ಸೋನಿ ಸನಿಲ್ ಅಂತೇಳಿ ಮ್ಯೂಸಿಕ್ ಚಾನಲ್ ಇದೆ, ನೋಡಿ ಸಪೋರ್ಟ್ ಮಾಡಿ.
ನೋಡಿ ನೋಡಿ, ನಿಮ್ಗೆ ಎಷ್ಟಾಗ್ತದೆ ಅಷ್ಟು ನೋಡಿ. ಅಲ್ಲ ಶ್ರೇಯ?
ಅವ್ರಿಗೆ ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅಮ್ಮನ ಚಾನಲ್ಲು ಒಂದು ಈಶಾ ಆರ್ಟ್ಸ್ ಅಂತಿದೆ, ಒಂದು ಚಿತ್ರಾನ್ನ ಮ್ಯೂಸಿಕ್ಕು, ಒಂದು ಕನ್ನಡ ಮೇಷ್ಟ್ರು, ಮೂರು ಚಾನಲ್ ಇವೆ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರಿಗೂ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ, ಸಪೋರ್ಟ್ ಮಾಡಿ. ಇವರು ನಮ್ಮ ಮನೆ ಹತ್ರ ಇದ್ದು ನನಗೆ ಭೇಟಿನೇ ಆಗಲ್ಲ.
ಪ್ರಿಯಾ ಮತ್ತೆ ಜಿ ಒಂದ್ಸಲ ಹಾಯ್
ಇವತ್ತು ಈಶಮ್ಮ
ಮಾತಾಡ್ತೀರಾ?
ಅಯ್ಯೋ,
ಬಂದಿದ್ದಾರೆ.
ವಿವಿ ಅವ್ರನ್ನ
ಅದು ಕೂಡ ಹೇಳಿದ್ರಿ ನೋಡಿ ನೀವು.
ಅಲ್ಲಿ ಈಶಮ್ಮ ಇದ್ದಾರೆ ಅಲ್ಲಿ. ಹೌದು, ಇಲ್ಲೇ ಇದ್ದು
ನಾನು ಸೋನು ಮೀಟ್ ಮಾಡಿ, ಆಮೇಲೆ
ಎಷ್ಟು ಹತ್ರ ಇದ್ರೂ ಸಿಗ್ಲಿಲ್ಲ. ಇವತ್ತು ಈಶಮ್ಮ
ಸಿಗ್ಲಿ.
ಪ್ರೇಮ
ಬರ್ಬೇಕಾಯ್ತು ನಾವು ಸಿಗ್ಬೇಕಾದ್ರೆ.
ಈಶಮ್ಮನೇ ನಮ್ಮನ್ನಿಬ್ಬರನ್ನು ಒಂದು ಮಾಡ್ಲಿಕ್ಕೆ ಬರ್ಬೇಕಾಯ್ತು
ಇಬ್ರು ಯೂಟ್ಯೂಬ್ ಮೀಟ್ ಮಾಡಕ್ ಬಂದೆ.
ಹೌದೌದು,
ವಿವಿ ಬಂದ್ರು.
ಅಲ್ವಾ?
ಹಾಯ್
ಇನ್ನು ಡೈಲಿ ಬರ್ತೇನೆ ಊಟಕ್ಕೆ.
ನೋಡಿ, ಊಟಕ್ಕೆ ಬನ್ನಿ ಬನ್ನಿ
ಒಳ್ಳೆ ಒಳ್ಳೆ ಅಡಿಗೆ ಮಾಡ್ತೀರಲ್ಲ.
ಹಾ ವಿವಿ ಮಾತಾಡಿಸ್ತೀರಾ?
ಬನ್ನಿ ಬನ್ನಿ. ನೋಡಿ ಮಕ್ಕಳಲ್ಲಿ ನನ್ನ ಮಗಳು ಮತ್ತು
ಮಹಾಕಾಳಿ ತಾಯಿ ರುಚಿ ಇದಾರೆ,
ಮಹಾಕಾಳಿ ಕೈ ರುಚಿ.
ಸೋನಿಯವ್ರ ಮಗಳು ಆಟ ಆಡ್ತಾ
ಆಮೇಲೆ ಸನಿಲ್
ಹಾ,
ಇದ್ದಾರೆ.
ಇದಾರೆ,
ಆಯ್ತು.
ನೋಡಿ ಇಲ್ಲಿ.
ಸೋನಿ ಸನಿಲ್ ಇದಾರೆ, ಮಾತಾಡಿಸ್ತೀರಾ?
ಹೂವು ಚೆಲುವೆಲ್ಲ ನಂದೆಂದಿತು, ಮುಗಿಲೊಂದು ಬಾನಿನಲ್ಲಿ ತಾನೇ ಮಿಗಿಲೆಂದಿತು. ಮುಗಿಲೊಂದು ಬಾನಿನಲ್ಲಿ ತಾನೇ ಮಿಗಿಲೆಂದಿತು. ನೀಡುವೆ ಮಳೆ ತೊಳೆಯುವೆ ಕೊಳೆ ಸಮನಾರೆನಗೆಂತು. ನೀಡುವೆ ಮಳೆ ತೊಳೆಯುವೆ ಕೊಳೆ ಸಮನಾರೆನಗೆಂತು. ಹೆಣ್ಣು ಪಾಪ ತೊಳೆವ ಸುರಗಂಗೆ ಹೆಣ್ಣೆಂದಿತು. ಹೂವು ಚೆಲುವೆಲ್ಲ ನಂದೆಂದಿತು.
ಹೂ.
ಹೆಣ್ಣು ಹೂವ ಮುಡಿದು ಚೆಲುವೆ ತಾನೆಂದಿತು.
ಹಾ, ಅವು ದಾಡೆ.
ಹೂವು ಚೆಲುವೆಲ್ಲ ನಂದೆಂದಿತು.
ಓ, ತೆಂಗಿನ ಮರದಕ್ಕೆ. ಹಾ, ತೆಂಗಿನ ಮರದಕ್ಕೆ. ಹಾ.
ಇಲ್ಲಿ ಒಂದು ಚಿಕ್ಕ ವಿಡಿಯೋ ಹಾಕಿದ್ದೀನಿ ಫ್ರೆಂಡ್ಸ, ಅಮ್ಮನೊಟ್ಟಿಗೆ ಇದ್ದದ್ದು. ಇಲ್ಲಿ ಎದುರುಗಡೆ ಮಹಾಕಾಳಿ ದೇವಸ್ಥಾನ ಎದುರುಗಡೆ ಒಂದು ಫೋಟೋ ತಗೋತಾ ಇದ್ವಿ. ಇಲ್ಲಿ ನೋಡಿ, ಅವರು ಹೊರಟರು ಅಮ್ಮ. ಅವರು ಕೆಲಸದ ನಿಮಿತ್ತವಾಗಿ ಬಂದಿದ್ರಲ್ಲ, ಅವರು ಹೊರಟರು ಅಮ್ಮ. ನಾನು ಸೋನಿಯವರು ಮನೆಗೆ ಬಂದೀವಿ. ಅಮ್ಮನ ಕಾರವರಿಗೆ ಹೋಗ್ತಾ ಇದ್ದೀವಿ ನೋಡಿ. ನಾವು ಕೂಡ ಏನೋ ಒಂಥರ ಖುಷಿ ಅನ್ನಿಸ್ತು ಫ್ರೆಂಡ್ಸ. ನಿಜವಾಗ್ಲೂ ಏನೋ ಅಮ್ಮ ಹೋಗ್ತಾಯಿದ್ರೆ ಏನೋ ಒಂಥರ ನನಗೆ ತುಂಬಾ ಬೇಜಾರಾಯಿತು. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ನೋಡಿ ಫ್ರೆಂಡ್ಸ, ಈಗ ದೇವಸ್ಥಾನದಿಂದ ಬಂದ್ವಿ. ಈಶಮ್ಮ ಮತ್ತು ಸೋನಿ ಅವರು ಬಂದು ಹೋದರು. ನಾಯಿ ಬೊಗಳ್ತಾ ಇದೆ. ಅಲ್ಲಿ ಯಾರೇ ಬಂದರೂ ಅದೊಂದು ನಾಯಿ ಇದೆ ನಮಗೆ, ಅದೊಂದು ಒಳ್ಳೇದು ನೋಡಿ. ಫ್ರೆಂಡ್ಸ, ಈಗ ಬಂದ್ವಿ. ಇನ್ನು ನೋಡಬೇಕು ಬೇರೆ ಬೇರೆ ಕೆಲಸಗಳನ್ನು. ಯಾಕೆ ಹೋಗ್ತೀಯಾ?
ಇಲ್ಲ.
ಬಟ್ಟೆ ತಗೊಂಬಾದಷ್ಟು. ಹಾಗಾಗಿ ಈಗ ಮನೆಗೆ ಬಂದು ನೋಡಿ, ಸಾಯ ಟೈಮ್ ಸಾಯಂಕಾಲ ಆಗಿದೆ. ಏನೇನೋ ಮಾತಾಡ್ತಿದ್ದೀನಿ. ಈಶಮ್ಮ ಬಂದದಕ್ಕೆ ಒಂಥರ ಖುಷಿ ಆಯಿತು ನನಗಂತೂ, ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ಯಾರನ್ನು ಯೂಟ್ಯೂಬರ್ ಅಂತೇಳಿ ಭೇಟಿ ಮಾಡಿದ್ದಿದ್ದಿಲ್ಲ. ಅದು ಅಮ್ಮ ನೋಡಿ ಬೆಂಗಳೂರಿಂದ ಬಂದಿದ್ದಾರೆ. ನನಗೆ ಸೋನಿಯವ್ರಿಗೆ ಭೇಟಿ ಆದರು ಫ್ರೆಂಡ್ಸ್. ಅವರು ಕೃಷ್ಣ ಮಠಕ್ಕೆ ಬಂದಿದ್ದರು, ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ ಕೃಷ್ಣ ಮಠಕ್ಕೆ. ನಾನು ಏನೋ ಕೆಲಸ ಮಾಡ್ತಾಯಿದ್ದೆ. ಆವಾಗ ಸೋನಿಯವರು ಫೋನ್ ಮಾಡಿದರು ಹೀಗೆ ಅಂತೇಳಿ. ಹಾಗೆ ಅಮಲ್ಪಡಿ ದೇವಸ್ಥಾನಕ್ಕೆ ಬರಲಿಕ್ಕೆ ಹೇಳಿ ಅಂತಂದೆ. ಅಮಲ್ಪಡಿ ದೇವಸ್ಥಾನಕ್ಕೆ ಬಂದು ತುಂಬ ಹೊತ್ತಿದ್ವಿ. ಎಷ್ಟು ನಾಲ್ಕು ಕಾಲಕ್ಕೆ ಬಂದಿದ್ರಲ್ಲ, ನಾಲ್ಕು ಕಾಲಕ್ಕೆ ಬಂದಿದ್ದರು. ಈಗ ಟೈಮು ಆರೂವರೆ ಆಗಿದೆ. ತಗೋ, ಇದರಲ್ಲಿ ಬೀಗ ಇದೆ, ನಾನು ಮಾತಾಡ್ತೀನಿ. ಹಾಗಾಗಿ ಈಗ ಆರೂವರೆ ಆಯಿತು ನೋಡಿ. ಅಮ್ಮನೊಟ್ಟಿಗೆ ಒಂದೆರಡು ಗಂಟೆಗಳ ಕಾಲ ಟೈಮ್ ಸ್ಪೆಂಡ್ ಮಾಡಿದ್ವಿ ಫ್ರೆಂಡ್ಸ್, ಖುಷಿ ಆಯಿತು. ಹೋಗ್ತಾ ಇದ್ದಾರೆ ಇಲ್ಲಿ ಪಾಪು, ಬಾಯ್ ಬಾಯ್. ನೋಡಿ, ನಾನು ಮತ್ತೆ ರಸ್ತೆಗೆ ಬಂದಿದ್ದೆ ಫ್ರೆಂಡ್ಸ. ಈಶಮ್ಮ ಬಂದರು ಫ್ರೆಂಡ್ಸ. ಖುಷಿ ಅಂದರೆ ಖುಷಿ, ನನಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈಶಮ್ಮ ನಮ್ಮ ಭೇಟಿಯಾಗಿದ್ದಕ್ಕೆ ತುಂಬ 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 ಹೃದಯದ ಧನ್ಯವಾದಗಳು ನಿಮಗೆ. ತುಂಬಾ ಖುಷಿಯಾಗಿದೆ ನನಗಂತೂ. ಏನು ಗೊತ್ತಾ, ಈಶಮ್ಮ ನೋಡಿದ ತಕ್ಷಣ ಸೇಮ್ ಟು ಸೇಮ್ ನನ್ನ ತಾಯಿ ಹಾಗೇನೆ ಇದ್ದಾರೆ ಈಶಮ್ಮ ಕೂಡ. ನಮ್ಮಮ್ಮನೇ ನೋಡಿದಷ್ಟು ನನಗೆ ಖುಷಿ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಈಶಮ್ಮ, ತುಂಬ ಹೃದಯದ ಧನ್ಯವಾದಗಳು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಿಮಗೆ ಫ್ರೆಂಡ್ಸ. ಇಲ್ಲಿ ಲೈಟ್ ಇಲ್ಲ, ಆರೂವರೆಗಿದೆ, ಇನ್ನೂ ಲೈಟ್ ಬಂದಿಲ್ಲಲ್ಲ, ಸ್ವಲ್ಪ ಕತ್ತಲೆ ಬರುತ್ತೆ. ಹಾಗಾಗಿ ನಾನು ಸೋನು ಅವರನ್ನು ಮನೆಗೆ ಕಳಿಸಿ ಬಂದೆ. ಸೋನು ಅವರು ಕೂಡ ಫಸ್ಟ್ ಟೈಮು, ಸೋನು ಅವರು ಫಸ್ಟ್ ಟೈಮ್ ಅಂದರೆ ನಮ್ಮ ಮನೆ ಹತ್ರನೇ ಇದ್ದಾರೆ, ತುಂಬ ದೂರ ಇಲ್ಲ ಫ್ರೆಂಡ್ಸ. ಒಂದು ಸತಿ ಅವ್ರ ಫ್ಲ್ಯಾಟ್ ಕೂಡ ನಿಮಗೆ ತೋರಿಸ್ತೇನೆ. ಅವ್ರ ಫ್ಲ್ಯಾಟ್ ಮುಂದೆನೇ ಹಾದೋಗ್ತೀವಿ. ಅವರು ಒಂದು ಸತಿನೂ ಬಂದಿಲ್ಲ. ಲೈಟ್ ಬಂತು ನೋಡಿ ಈಗ, ನಮ್ಮ ಮನೆ ಹತ್ರದ್ದು ಚಾರ್ಜರ್ ಲೈಟು ಆನ್ ಆಯಿತು. ಈಗ ಮುಖ ಕ್ಲಿಯರಾಗಿ ಕಾಣ್ಲಿಕ್ಕೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ. ಈಶಮ್ಮ ಬಂದು ಹೋಗಿದ್ದಕ್ಕೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಮಹಾಕಾಳಿ ಜನಾರ್ದನ್ ದರ್ಶನ ಕೂಡ ಆಯಿತು. ಅಮ್ಮ ಲೈವ್ ಮಾಡಿದರು, ಲೈವಲ್ಲಿ <laughs> ನಾವು ಎಲ್ಲರಿಗೂ ಕಾಣಿಸ್ಕೊಂಡಿವಿ, ಸೋನು ಅವರು ಮತ್ತು ನಾನು, ಅಮ್ಮ ಮತ್ತು ಅವರಿಬ್ಬರು ಮಕ್ಕಳು ಒಟ್ಟಿಗೆ ಬಂದಿದ್ದರು ಫ್ರೆಂಡ್ಸ. ಅಣ್ಣ ಅವರು ಕೂಡ ಮಾತಾಡ್ಸಿದ್ರು ನೋಡಿ. ಲೈಟ್ ಹಾಕಿದ್ಲು ಮಗಳು ಫ್ರೆಂಡ್ಸ. ಇಲ್ಲಿ ಕುತ್ಕೊಂಡು ಮಾತಾಡ್ತೇನೆ. ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಖುಷಿ ಆಗ್ತಾಯಿದೆ ನಾಳೆ.
ನಮ್ಮಮ್ಮನ ನೋಡಿದಾಗೇನೆ ಆಯಿತು ನಂಗೆ ಈಶಮ್ಮನ ನೋಡಿದ ತಕ್ಷಣ ಫ್ರೆಂಡ್ಸ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಅವ್ರದ್ದು ಮೂರು ಚಾನಲ್ ಇದೆ ಈಶಮ್ಮಂದು. ಯಾವುದ್ಯಾವುದಂದರೆ ಈಶಾ ಆರ್ಟ್ಸ್ ಅಂತಂದಿದೆ, ಇನ್ನೊಂದು ಚಿತ್ರಾನ್ನ ಮ್ಯೂಸಿಕ್ ಚಾನಲ್ ಒಂದಿದೆ, ಇನ್ನೊಂದು ಬಂದು ಕನ್ನಡ ಮೇಷ್ಟ್ರು ಅಂತಿದೆ. ಎರಡು ಮೂರು ಚಾನಲ್ ಇದೆ ಈಶಮ್ಮಂದು. ಹಾಗೆ ಈಶಮ್ಮಂದು ಈಗ ಒಂದು ಚಾನಲ್ ಮೋನೋ ಆಗಿದೆ ಅಂತ ಕಾಣಿಸುತ್ತೆ, ಒಂದಾಗಿದೆ ಎರಡಾಗಿದೆ ಅಷ್ಟು ನನಗೆ ಗೊತ್ತಿಲ್ಲ ಫ್ರೆಂಡ್ಸ, ಸಾರಿ. ಸೋನು ಅವರದ್ದು ಎರಡು ವರ್ಷದಿಂದ ಮಾಡ್ತಾಯಿದ್ದಾರೆ, ಪಾಪ ವಾಚ್ ಅವರ್ ಕೂಡ ಆಗಿಲ್ಲ. ಅವ್ರು ಸೋ ಸೋನು ಸನೀಲ್ ಸೋನಿ ಸನೀಲ್ ಅಂಥೇಳಿ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಅವ್ರದ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ ಸಪೋರ್ಟ್ ಮಾಡಿ. ಅವ್ರದ್ದು ಆದಷ್ಟು ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗಲಿ ಅಂಥೇಳಿ ಕೇಳ್ಕೊತೇನೆ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಶಮ್ಮ ಮತ್ತು ಸೋನು ಅವರು ಸಿಕ್ಕಿದ್ದು ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನಿಮಗೆ ಹೇಗೆ ಆಗಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. ನನಗೆ ಫಸ್ಟ್ ಟೈಮ್ ಏನೋ ಒಂಥರ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವ್ರು ಹೋಗ್ತೇನೆ ಅನ್ನುವಾಗ ಕಳಿಸ್ಕೊಡ್ಲಿಕ್ಕೆ ನನಗೂ ಮನಸ್ಸಿಲ್ಲ. ಸೋನು ಅವರು ಸಹ ಅಮ್ಮ ಹೋಗ್ತಾರಂತೆ ಪ್ರೇಮಾರಂತ ಅವರು ಕೂಡ ಬಂದು ಹೇಳೋದು, ಏನೋ ಒಂಥರ ಖುಷಿ ನೋಡಿ ಫ್ರೆಂಡ್ಸ್. ಅಲ್ಲಿಂದ ಬಂದಿದ್ದಾರೆ, ಬೆಂಗಳೂರಿಂದ ಉಡುಪಿವರೆಗೆ ಬರೋದಂದರೆ ಹೇಳಿ. ಆದರೂ ನೋಡಿ ಇಬ್ಬರು ಮಕ್ಕಳು ಅಮ್ಮನ ಆಸೆ ಪಟ್ಟು ಕರ್ಕೊಂಬಂದಿದ್ದಾರಲ್ಲ, ಇರಲಿ ಫ್ರೆಂಡ್ಸ, ತುಂಬಾ ಖುಷಿ ಆಯಿತು. ಹಾಗೆ ಬಂದದ್ದು ಕೃಷ್ಣನ ದರ್ಶನವೂ ಕೂಡ ಆಯಿತು. ಅಮ್ಮ ನಾಳೆ ಒಂದು ದಿನ ಇರ್ತಾರಂತ ಕಾಣಿಸುತ್ತೆ ಉಡುಪಿಯಲ್ಲಿ. ಇವತ್ತು ಬಂದಿದ್ದರು, ಹಾಗಾಗಿ ಬಂದು ಹೋದರು ಫ್ರೆಂಡ್ಸ. ನಮಗಂತೂ ಸಿಕ್ಕಾಪಟ್ಟೆನೂ ಖುಷಿ ಆಯಿತು. ನಿಮಗೂ ಖುಷಿ ಆದರೆ ಒಂದು ಕಮೆಂಟ್ ಮಾಡಿ ಹೇಗೆ ಅನಿಸಿದೆ ಅಂಥೇಳಿ. ಹಾಗೆ ಶಂಕರನ ನೆಡೋಣಿಯನ್ನು ತುಂಬ ಜನ ಅಮ್ಮನ ಲೈವಲ್ಲಿದ್ದರೆ ನಾನು ಅಷ್ಟೊಂದಲ್ಲಿ ನೋಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾರ್ಯಾರ ಹೆಸರು ತೊಗೊಂಡೇನೆ ಬಿಟ್ಟೇನೆ ಅಂತ ಹೇಳಲಿಕ್ಕೆ ಹೋಗಬೇಡಿ ಯಾರು. ನನಗೆ ಎಲ್ಲರೂ ಯಾರ್ಯಾರು ಅಮ್ಮನ ಲೈವಲ್ಲಿ ಬಂದಿದ್ರಲ್ಲಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ನಮಗೆ ಸದಾಕಾಲ ಇರಲಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೇನೆ ಫ್ರೆಂಡ್ಸ್.